ನಮಸ್ತೆ ಸ್ನೇಹಿತರೆ, ಮಕರ ರಾಶಿಯವರಿಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ಮಕರ ರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ, ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಕರ ರಾಶಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ ನೋಡಿ. ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ನಿಮ್ಮ ವೃತ್ತಿ ಭಾಗದಲ್ಲಿ ಚೇತನತೆ ಮೂಡಿಕೊಳ್ಳಲಿದೆ. ಹೊಸ ಅವಕಾಶಗಳು ಗುರುತಿನೊಡನೆ ಮುಂದುವರಿಯುವಂತಹ ಸಾಧನೆಗಳ ಸೂಚನೆಯೂ ಕೂಡ ಇದೆ. ಹಣಕಾಸು ದೃಷ್ಟಿಯಿಂದ ಸಾಮಾನ್ಯವಾಗಿ ಸ್ಥಿರ ಸ್ಥಿರತೆ ಕಾಣಿಸಿಕೊಂಡರೂ ಆದರೆ ನಿರ್ಲಕ್ಷ್ಯದಿಂದ ಅನಿರೀಕ್ಷಿತ ಖರ್ಚುಗಳು ಎದುರಾಗುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಇನ್ನು ಸಂಬಂಧ, ಕುಟುಂಬ, ಆರೋಗ್ಯ, ಕ್ಷೇಮ ವಿಚಾರದಲ್ಲಿ ಮಧ್ಯಮವು, ಕೆಲವೊಮ್ಮೆ ತರ್ಕ ಸಂಕಟಗಳು ಎದುರಾಗುವಂತಹ ಸಾಧ್ಯತೆ ಕೂಡ ಇದೆ. ಮುಖ್ಯವಾಗಿ ವೃತ್ತಿ ಮತ್ತು ಉದ್ಯೋಗ ಕ್ಷೇತ್ರಕ್ಕೆ ಬಂದರೆ, ವೃತ್ತಿ ಕ್ಷೇತ್ರದಲ್ಲಿ ನಿರಂತರ ಶ್ರಮ ಮತ್ತು ಸಮರ್ಪಣೆಯಿಂದ ನಿಮ್ಮ ಕೆಲಸಗಳು ಗುರುತಾಗುವಂತಹ ಸಾಧ್ಯತೆ ಇದೆ. ಹಾಗೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ತಿಂಗಳ ಮೊದಲ ಭಾಗದಲ್ಲಿ ಪ್ರಾರಂಭಗಳು ಇನ್ನು ಸ್ಥಾಪನೆಯ ಹಂತದಲ್ಲಿರಬಹುದು, ಆದರೆ ಮಧ್ಯಮದಿಂದ ಕೊನೆಯವರೆಗೆ ಬೆಳವಣಿಗೆ ಸ್ಪಷ್ಟವಾಗಿ ಕಾಣಿಸಿಕೊಳ್ಳಲಿದೆ. ಹಾಗೆ ನಿಮ್ಮ ಸಹೋದ್ಯೋಗಿ ಸಹಚರರನ್ನು ಗುರುತಿಸಿ ಅಗತ್ಯವಿದ್ದರೆ ಅವರಿಗೆ ಧನ್ಯವಾದವನ್ನು ತಿಳಿಸಿ ಸ್ನೇಹಿತರೆ. ಇನ್ನು ಹಣಕಾಸಿನ ಸ್ಥಿತಿಗತಿಗೆ ಬಂದರೆ, ಆದಾಯದ ದೃಷ್ಟಿಯಿಂದ ಒಂದಷ್ಟು ಉತ್ತಮ ಪ್ರತಿಫಲ ಕಂಡರೂ ನಿಮ್ಮ ಸ್ಥಿರ ಆದಾಯದಲ್ಲಿ ಸುಧಾರಣೆ ಸಾಧ್ಯತೆಯು ಕೂಡ ಇದೆ. ಹಾಗೆ ಅನಿರೀಕ್ಷಿತ ಖರ್ಚುಗಳ ಬಗ್ಗೆ ಗಮನ ಹರಿಸುವುದು ಉತ್ತಮ ಸ್ನೇಹಿತರೆ. ನಿರ್ಲಕ್ಷ್ಯ ಮಾಡಿದರೆ ಅನಿರೀಕ್ಷಿತ ವೆಚ್ಚಗಳು ಬಾಧಕವಾಗಬಹುದು. ಹೂಡಿಕೆ ಅಥವಾ ಯಾವುದೇ ರೀತಿಯಂಥ ಯೋಜನೆಯನ್ನು ಮಾಡುವ ಮೊದಲು ತರ್ಕ ಯೋಚಿಸಿ ಯೋಜನೆ ಮಾಡುವುದು ತುಂಬ ಉತ್ತಮಕರವಾಗಿರ್ತದೆ. ಸಂಬಂಧ ಹಾಗೂ ಕುಟುಂಬದ ವಿಚಾರಕ್ಕೆ ಬಂದರೆ, ಸಂಬಂಧಿಕರೊಡನೆ ಹಾಗೂ ನಿಮ್ಮವರೊಡನೆ ನೇರವಾದ ಮಾತುಕತೆಯನ್ನು ಇಟ್ಟುಕೊಳ್ಳಿ. ಹಾಗೆ ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ, ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ಸ್ವಲ್ಪ ಹೆಚ್ಚಿನ ಸಮಯವನ್ನು ಇಡಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ಭಾವನಾತ್ಮಕ ಭಾವನೆಗಳನ್ನು ಅವರೊಂದಿಗೆ ಹಂಚಿಕೊಳ್ಳುವುದರಿಂದ ನಿಮಗೆ ಒಳ್ಳೆಯ ರೀತಿಯಂಥ ಒಂದು ಪ್ರತಿಫಲವನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ಹಾಗಾಗಿ ಸಂಬಂಧ ಹಾಗೂ ಕುಟುಂಬ ಕುಟುಂಬದವರೊಂದಿಗೆ ಒಂದು ಉತ್ತಮ ರೀತಿಯಿಂದ ಮಾತು ಉತ್ತಮ ರೀತಿಯಾದಂತಹ ಮಾತುಕತೆ ಹಾಗೂ ಸಂವಹನವನ್ನು ಸಂವಹನವನ್ನು ಬೆಳೆಸಿಕೊಳ್ಳಿ. ಇದರಿಂದ ಒಳ್ಳೆ ಒಳ್ಳೆಯ ರೀತಿಯಾದ ಪ್ರತಿಫಲವನ್ನು ಕಾಣಬಹುದು. ಸಂಬಂಧ ಹಾಗೂ ಕುಟುಂಬದ ವಿಚಾರಗಳಲ್ಲೂ ಸುಧಾರಣೆಯನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ, ದೈಹಿಕವಾಗಿ ಸಾಮಾನ್ಯ ಸಾಮಾನ್ಯ ಸ್ಥಿತಿಯಲ್ಲಿ ಇದ್ದರೂ ಕೂಡ ಮನಸ್ಥಿತಿಯಲ್ಲಿ ವಿಳಂಬ ಭಾವನೆಗಳು ಅಥವಾ ಒತ್ತಡದಿಂದ ಸಮಸ್ಯೆಗಳ ಸಮಸ್ಯೆಗಳಾಗಬಹುದು. ಇದಕ್ಕಾಗಿ ಧ್ಯಾನ, ವ್ಯಾಯಾಮದಿಂದ ಮನಸ್ಸನ್ನು ಆರಾಮವಾಗಿ ಇಡಲು ಪ್ರಯತ್ನಿಸಿ ಸ್ನೇಹಿತರೆ. ಹಾಗೆ ಸರಿಯಾದ ಸರಿಯಾದ ರೀತಿಯಾದಂಥ ಆಹಾರ ಕ್ರಮ ಆಹಾರ ಕ್ರಮವನ್ನು ಪಾಲಿಸಿ, ನಿದ್ರೆಯನ್ನು ಸರಿಯಾಗಿ ಮಾಡಿ, ಯೋಗ ಇತ್ಯಾದಿಗಳನ್ನು ಮಾಡುವುದರಿಂದ ಉತ್ತಮ ಪ್ರತಿಫಲವನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಈ ರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ಶನಿವಾರದಂದು ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವುದರಿಂದ ಉತ್ತಮ ಫಲವನ್ನು ಕಾಣ್ಬೋದು ಸ್ನೇಹಿತರೆ. ಹಾಗೆ ದಿನಚರಿಯಲ್ಲಿ ದಿನಚರಿಯಲ್ಲಿ ಸ್ಥಿರವಾಗಿ ಇಡುವುದು ಉತ್ತಮ. ನಿತ್ಯವೂ ಊಟ, ವಿಹಾರ, ವಿಶ್ರಾಂತಿ ಸಮವಾಗಿರಲಿ. ಹಾಗೆಯೇ ಮನಸ್ಸು ತಟಸ್ಥವಾಗಿರಲು ಧ್ಯಾನ ಅಥವಾ ಶಾಂತ ಚಟುವಟಿಕೆ ಅಂದರೆ ಯೋಗ ಅಥವಾ ಪ್ರಾಣಾಯಾಮವನ್ನು ಕಾಪಾಡಿಕೊಳ್ಳುವುದು, ಇದರಿಂದ ಉತ್ತಮ ಪ್ರತಿಫಲ ಪ್ರತಿಫಲವನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ಹಾಗೆ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ ಎಂಟು. ಹಾಗೆಯೇ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಬೂದು ಮತ್ತು ಹಸಿರು ಬಣ್ಣ. ಸ್ನೇಹಿತರೆ, ಇನ್ನು ಹೆಚ್ಚಿನ ವಿಡಿಯೋ ಹಾಗೂ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಧನ್ಯವಾದಗಳು.